Gnanavani Kulagatte YouTube ಚಾನಲ್ಗೆ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ಸತೀಶ್ ಕುಮಾರ್ ಜಿ ಎಚ್ ಮಾಡುವ ನಮಸ್ಕಾರಗಳು. ಪ್ರಕೃತಿಯ ಮಡಿಲಿನಲ್ಲಿ ಒಂದಾಗಿರುವಂತಹ ಬಾನಂಗಳದಲ್ಲಿ ನಾವು ಹಲವಾರು ವಿಶೇಷತೆಗಳನ್ನು ಹಗಲು ಮತ್ತು ಇರುಳಿನಲ್ಲಿ ಕಾಣುತ್ತೇವೆ. ಹಗಲಿನಲ್ಲಿ ನೀಲಾಕಾಶದಲ್ಲಿ ಕಂಗೊಳಿಸುವಂತಹ ಬಿಸಿಲು, ಮೋಡ ಕವಿದ ವಾತಾವರಣದ ಸಂದರ್ಭದಲ್ಲಿ ಮಿಂಚು, ಸಿಡಿಲು, ಗುಡುಗು, ಗಾಳಿ, ವರ್ಷಧಾರೆ, ಹಾಗೆಯೇ ಇರುಳಿನಲ್ಲಿ ಬಾನಂಗಳದ ತುಂಬೆಲ್ಲ ಚುಕ್ಕಿಗಳು, ವಿವಿಧ ಗ್ರಹಗಳು ಮತ್ತು ಚಂದ್ರನ ಹೊಂಬೆಳಕು, ಹೀಗೆ ಹಗಲು ಮತ್ತು ಇರುಳಿನಲ್ಲಿ ಬಾನಂಗಳದಲ್ಲಿ ಮೂಡುವಂತಹ ವೈಶಿಷ್ಟ್ಯತೆಗಳನ್ನು ನಾವು ವರ್ಷಂಪೂರ್ತಿ ಮನಗಾಣುತ್ತೇವೆ. ಆದರೆ ವರ್ಷ ಋತು ಎಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಮಳೆಗಾಲದ ಸಂದರ್ಭದಲ್ಲಿ ಬಾನಂಗಳದಲ್ಲಿ ಮೋಡ ಕವಿದ ವಾತಾವರಣ, ಗಾಳಿ, ಮಿಂಚು, ಗುಡುಗು, ಸಿಡಿಲಿನ ಜೊತೆಗೆ ಸೂರ್ಯನು ಇರುವಂತಹ ದಿಕ್ಕಿನ ಪ್ರತಿ ದಿಕ್ಕಿನಲ್ಲಿ ಮಳೆ ಬರುವಂತಹ ವಾತಾವರಣ ಇರುವಂತಹ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಏಳು ಬಣ್ಣಗಳಿಂದ ಕೂಡಿದ ಕಾಮನಬಿಲ್ಲು ಮೂಡಿತೆಂದರೆ ಆ ಭಾಗದಲ್ಲಿ ಬರುವಂತಹ ಮಳೆರಾಯನಿಗೆ ಬ್ರೇಕ್ ಹಾಕಿದಂತೆ ಆಗುತ್ತದೆ. ಹೌದು, ವೈಜ್ಞಾನಿಕವಾಗಿ ಹೇಳುವಂತಹ ಸಂಗತಿಯ ಪ್ರಕಾರ ಸೂರ್ಯ ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ಸೂರ್ಯನ ಕಿರಣಗಳು ಹೊರಸೂಸುತ್ತಿದ್ದಂತೆ ಆ ಪ್ರತಿಸ್ಪರ್ಧಿ ದಿಕ್ಕಿನಲ್ಲಿ ಮಳೆ ಬರುವಂತಹ ವಾತಾವರಣವಿದ್ದಲ್ಲಿ ಕಾಮನಬಿಲ್ಲು ಮೂಡಿತೆಂದರೆ ಆ ಭಾಗದಲ್ಲಿ ಮಳೆರಾಯನ ಆಗಮನ ನಿಜಕ್ಕೂ ಸ್ತಬ್ಧವಾಗುತ್ತದೆ. ಕಾಲಕ್ರಮೇಣ ಕೆಲವು ಗಂಟೆಗಳ ಅನಂತರದಲ್ಲಿ ಪುನಃ ಮಿಂಚು, ಗುಡುಗು, ಸಿಡಿಲಿನ ಮೂಲಕ ಮಳೆ ಧರೆಗೆ ಇಳಿಯುವಂತಹ ಪ್ರಸಂಗ ಹಾಗೂ ನಿದರ್ಶನಗಳು ನಮ್ಮ ಐತಿಹಾಸಿಕ ಸಂಗತಿಗಳಲ್ಲಿ ತಿಳಿದು ಬರುವಂತಹ ಸಂಗತಿಯಾಗಿದೆ. ಅಂತೆಯೇ ಬಾನಂಗಳದಲ್ಲಿ ಮೂಡುವಂತಹ ಕಾಮನಬಿಲ್ಲು ಮಕ್ಕಳಿಗೆ ವಿಶಿಷ್ಟ ಹಾಗೂ ವಿಭಿನ್ನ ರೀತಿಯಲ್ಲಿ ಕಾಣಬರುವಂತಹ ಒಂದು ಚಿತ್ರಣವಾಗಿದೆ. ಶಾಲೆಯ ಪಠ್ಯ ಚಟುವಟಿಕೆಗಳಲ್ಲಿ ಕಾಮನಬಿಲ್ಲಿನ ವೈಶಿಷ್ಟ್ಯವನ್ನು ಓದು ತಿಳಿಯುವಂತಹ ಮಕ್ಕಳು ಪ್ರತ್ಯಕ್ಷವಾಗಿ ಮೂಡುವಂತಹ ಕಾಮನಬಿಲ್ಲನ್ನು ಕಂಡು ಹರ್ಷವನ್ನು ವ್ಯಕ್ತಪಡಿಸುವುದಲ್ಲದೆ ತಮ್ಮ ಅಕ್ಕಪಕ್ಕದ ಮನೆಯ ತಮ್ಮೆಲ್ಲ ಗೆಳೆಯರಿಗೆ ಹಾಗೂ ತಮ್ಮ ಬೀದಿಯಲ್ಲಿರುವಂತಹ ಮಕ್ಕಳಿಗೆ ಕರೆದು ತೋರಿಸುವ ಮೂಲಕ ಕಾಮನಬಿಲ್ಲಿನ ವೈಶಿಷ್ಟ್ಯವನ್ನು ಕಣ್ತುಂಬಿಕೊಂಡು ಹರ್ಷವನ್ನು ವ್ಯಕ್ತಪಡಿಸುವಂಥದ್ದು ನಿಜಕ್ಕೂ ವಿಶಿಷ್ಟವಾಗಿರುವಂತಹ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಬಾನಂಗಳದ ಕಾಮನಬಿಲ್ಲಿನ ವೈಶಿಷ್ಟ್ಯವನ್ನು ಈ ಮೂಲಕ ಪ್ರಸ್ತುತಪಡಿಸಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಜೊತೆಗೆ ಲೈಕ್ ನೀಡಿ, ಕಾಮೆಂಟ್ಗಳನ್ನು ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.